ಮೈಸೂರಿಗೆ ಅದ.
Hello friends, welcome to Reshma Kalaburagi princess, Kalaburagi princess Miss Reshma YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಆಗ್ರಿ ಗಾಯ್ಸ್. ಹೆಂಗ್ ಕಣ್ಣು ಕಾಣೋದು ಪುಟ್ಟ ಕುಂತ ಕುಂತ ನೋಡ್ರಿ ಇವ. ಏನ್ ಗೊತ್ತಾ, ಆಕ್ಚುಲಿ ಸೆಕೆಂಡ್ ರೌಂಡಿಗೆ ಸೆಲೆಕ್ಟ್ ಆಗಿದ್ದ ಕಾಮಿಡಿ ಕಿಲಾಡಿಗಳು. ಸೆಕೆಂಡ್ ರೌಂಡ್ ಮುಗಿಸಿ ರಿಟರ್ನ್ ಬೆಂಗಳೂರಿಗೆ ಹೋಗತ್ತೀನಿ. ಯಾಕೆ ಬರೋ ಟೈಮಿಗೆ ಮಾಡಿಲ್ಲಪ್ಪ ಅಂತಂದ್ರೆ, ನಮಗ ಮಾಡಬಾರ್ದು, ಯಾವುದೇ ಸೋಷಿಯಲ್ ಮೀಡಿಯಾಗ ಕ್ಲೂ ಕೊಡಬಾರ್ದು ಅಂತ ಹೇಳಿ ಹೇಳಿದ್ರು. ಸೊ ಹಾಗಾಗಿ ಮಾಡಿರ್ಲಿಲ್ಲ ನಾನು. ಈಗ ಮುಗಿಸ್ಕೊಂಡು ಹೋಗೋ ಟೈಮಿಗೆ ಮಾಡಾಕತ್ತೀನಿ ಗಾಯ್ಸ್. ನಿಮ್ಮೆಲ್ಲರ ಆಶೀರ್ವಾದದಿಂದ ಸೆಲೆಕ್ಟ್ ಆಗಿನಿ. ಈಗ ಸೆಕೆಂಡ್ ರೌಂಡ್ ಒಂದು ಸೆಲೆಕ್ಟ್ ಮಾಡ್ದ ಅಂತಂದ್ರೆ ಮೆಗಾ ಆಡಿಷನ್ ಸೀದಾ. ಖುಷಿ ಆಗಾಕತ್ತೈತಿ. ಏನಾರ ಹೇಳ್ರಿ ಬಾಸ್. ಆಟೋದಾಗ ಹೋಲತ್ತಿದ್ದೆವು, ಕೂಲಿಂಗ್ ಗ್ಲಾಸ್ ಹಾಕೊಂಡ. ಬೈಕ್ ಮೇಲೆ ಹೋದಾಗ ಕೂಲಿಂಗ್ ಗ್ಲಾಸ್ ಹಾಕೊಂಡವ. ಆ, ಅಂದ್ರ ಅನ್ ಒಂದ್ ತಕ್ಕ ಮಟ್ಟಿಗೆ ಈಗ ಸದ್ಯಕ್ಕೆ ಬೆನ್ನೆಲುಬಾಗಿ ನಿಂತಾನ ಅವನೇ ಬಂದ ನನ್ನ ಸಂಗಟಿಗೆ ಆಡಿಷನ್ ಕೊಡ್ಲಕ್ಕ. ಭಾಳ ಖುಷಿ ಆಗತ್ತೆ. Thank you, thank you so much Yuvraj sir ಅವರೇ. ನಮ್ಮ ಫ್ಯಾಮಿಲಿ ಬಳಗದಾಗ ಏನಾರ ಹೇಳ್ರಿ.
ಎಲ್ಲ ಒಳ್ಳೇದಾತ ಅಂತ ಹೇಳ.
ದೇವ್ರು ಹೇಳಾಕತ್ತ, ನಾವು ದೇವ್ರು ಹೇಳ್ದಂಗೆ ಹೇಳಕತ್ತಾರ, ಎಲ್ಲ ಒಳ್ಳೇದಾಗ್ತದಂತ. ಆಯ್ತು, ಮುಗಿಸ್ಕೊಂಡು ಈಗ ರಿಟರ್ನ್ ಬರಾಕತ್ತೀವಿ. ಟಿಕೆಟ್ ಅದೆಲ್ಲ ಬುಕ್ ಆಗೈತಿ. ಇನ್ನ ಸಂಜೆಕ್ ಅದ ಟ್ರೈನ್. ಸೊ ಹಾಗಾಗಿ ಸಂಜೆ ತನಕ ಎಲ್ಲಾರ ಸ್ವಲ್ಪ ಅಲ್ಲಿ ಆಜು ಬಾಜು ಓಡಾಡಿ ನಮ್ಮ ಊರಿಗೆ ನಾವು ಬರ್ತೀವಿ. ಬೇರೆ ಊರಿಗೆ ಹೋದ್ರೆ ಎಷ್ಟ್ ದಿನ ಇರ್ತೀವಿ, ಎಷ್ಟ್ ದಿನ ಇದ್ರೆ ಅದು ಖುಷಿ ಕೊಡಂಗಿಲ್ಲ. ನಮ್ಮ ಊರೇ ನಮಗೆ ಖುಷಿ ಕೊಡ್ತೈತಿ. ಗೈಸ್, ಆಡಿಷನ್ ಮುಗಿಸ್ಕೊಂಡು ಗೀಸಿಂದ ನಾವು ಸ್ಟೇಷನ್ಗೆ ಹೋಗಿದ್ವಿ. ಅಲ್ಲಿ ನಮಗೆ ಟಿಕೆಟ್ ಸಿಗಲಿಲ್ಲ. ಟಿಕೆಟ್ ಸಿಗಲಾರ್ದ ಕಾರಣಕ್ಕೆ ನಾವು ಮತ್ತೆ ಸ್ಲೀಪರ್ ಬಸ್ ಬುಕ್ ಮಾಡ್ಕೊಂಡ್ವಿ. ಅದು ಒಂಬತ್ತು ಗಂಟೆಗಿತ್ತು. ಅದ್ರ ಸಂದ ಅಲ್ಲಿ ತನಕ ಎಲ್ಲರೂ ಅಡ್ಡಾಡ್ ಬರಮ ಅಂತಂದು ಗೀಸಿಂದ ಇಸ್ಕಾನ್ ಟೆಂಪಲಲ್ಲಿ ಸಮೀಪ ಆಗ್ತಿತ್ತು. ಸೊ ಅದಕ್ಕಾಗಿ ಅಲ್ಲಿ ಹೋದೆ. ನನಗರ ಬೆಂಗಳೂರು ತುಂಬ ಈ ಥರ ಕೂದಲ ಹರಾಡಿಸ್ಕೊಂಡು ಓಡಾಡ್ಬೇಕಂದ್ರೆ ಬಲು ಇಷ್ಟ ಇತ್ತು. ಕೊನೆಗೂ ಆಸೆ ಈಡೇರಿತು. ಇಸ್ಕಾನ್ ಟೆಂಪಲ್ ಒಳಗೆ ಹೋಗಿನಪ್ಪ, ಇಲ್ಲಿ ಚಪ್ಪಲ್ ಹಿಂಗೆ ಬಿಟ್ಟು ಗೀಸಿಂದ ಈ ಪ್ಲಾಸ್ಟಿಕ್ ಚೀಲದಾಗ ಹಾಕಿ ಇಡೋದಿತ್ತು ಗೈಸ್. ಯುವರಾಜ್ ನೋಡಿ ನಾಳೆ ಮುಂದೆ ಆಕಿನ ಹೆಂಡ್ತಿದ್ದು ಹಿಂಗೆ ಇಡ್ತಾನೋ ಬಿಡ್ತಾನೋ ಗೊತ್ತಿಲ್ಲ, ಬಟ್ ನಾನು ಮಾತ್ರ ಚಪ್ಪಲ್ ಇಟ್ಟು ಬಲು ಖುಷಿ ಆಯ್ತಪ್ಪ ನನಗರ, ಭಾಳ ಖುಷಿ ಆಯ್ತು. ಅದಾದಮೇಲೆ ಒಳಗೆ ಹೋದ್ವಿ. ಒಳಗೆ ಹೋದ್ಮೇಲೆ ಕಾಲು ತಕ್ಕೊಳ್ಳೋ ಕಾರ್ಯಕ್ರಮ ನಡೀತು. ಎಲ್ಲ ಓಕೆ, ಬಟ್ ಕಾಲು ತಕ್ಕೊಳ್ಳೋದೇನೋ ಓಕೆ, ಬಟ್ ಈ ಥರ ನೀರು ಬಿಟ್ಟು ಇದು ನನಗೆ ಇಷ್ಟ ಆಗಲಿಲ್ಲ. ಯಾಕಂದ್ರೆ ನೀರು ವೇಸ್ಟ್ ಅವ ಆಗ್ತಾವಲ್ಲ ಗೈಸ್. ನಳಾರ ಇಟ್ಟರೆ ಏಟ್ ಬೇಕಾಷ್ಟು ತೊಳ್ಕೊಂಡು ಗೀಸಿಂದ ಆಫ್ ಮಾಡ್ಬೋದಾಗಿತ್ತು. ಬಟ್ ಇದು ಕಂಟಿನ್ಯೂಸ್ಲಿ ಹೋಗಿ ವೇಸ್ಟ್ ಆಗ್ತೈತಿ. ಅದಾದಮೇಲೆ ಮುಂದೆ ಹೋದ್ವಿ. ಮುಂದೆ ಹೆಂಗೆ ಅದಪ್ಪ ಅಲ್ಲಿ ಸಿಸ್ಟಮ್ ಅಂತಂದ್ರೆ ಒಂದೊಂದೇ ಹೆಜ್ಜೆ ಇಟ್ಕೊಂಡು ಒಂದೊಂದೇ ಹೆಜ್ಜೆ ಇಟ್ಕೊಂಡು ಹೋಗೋದಿರ್ತೈತಿ. ಇದು ನೋಡ್ರಿ ಗೈಸ್, ಸಿಸ್ಟಮ್ ಭಾಳ ಚಲೋ ಐತಿ. ಹೆಂಗಪ್ಪ ಅಂತಂದ್ರೆ ಭಾಳ ಗದ್ದಲಿದ್ರಾಗ ಒಬ್ರ ಮೇಲೆ ಒಬ್ರು ಬೀಳಗದ್ದು ಇರಂಗಿಲ್ಲ. ಇನ್ನೊಂದೇನಪ್ಪ ಅಂದ್ರೆ ಹೆಜ್ಜೆ ಹೆಜ್ಜೆಗೂ ಜಪಿಸ್ತಾ ಹೋಗ್ಬೇಕು. ಏನು ಜಪಿಸ್ಬೇಕಪ್ಪ ಅಂತಂದ್ರೆ ಇಲ್ಲಿ ಹೇಳ್ತೀನಿ ಕೇಳ್ರಿ. ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ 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 ರಾಮ. ಹಿಂಗೆ ಜಪಿಸ್ಕೊಂತ ಮುಂದೆ ಹೋದ್ವಿ ಅಂದ್ರೆ ವೆಂಕಟರಮಣ ದರ್ಶನ ಆಗ್ತದೆ. ಅದಾದ್ಮೇಲೆ ಅಲ್ಲಿ ಮುಂದೆ ಹೋದ್ರೆ ರಾಧಾಕೃಷ್ಣನ ದರ್ಶನ ಆಗ್ತೈತಿ ಗಾಯ್ಸ್. ಅಲ್ಲಿ ಎಷ್ಟು ಸಿಸ್ಟಮ್ ಚಲೋ ಅದ ಅಂತಂದ್ರೆ ಲೈನ್ಸ್ ಒಂದೇ ಲೈನ್ಸ್ ಹೋದ್ವಿ ಅಂತಂದ್ರೆ ಆ ಏನು ದೇವಸ್ಥಾನದಾಗ ಏನೇನೆಲ್ಲ ಅದಲ್ಲ ಎಲ್ಲ ನೋಡ್ಕೊಂಡು ಬರ್ಬೋದು ನೋಡ್ರಿ. ಅಲ್ಲಿ ಒಳಗಡೆ ಏನು ಸಿಗಲ್ಲ ಅಂತೀರಿ, ಎಲ್ಲಾನು ಮನಿ ಥಿಂಗ್ಸ್ ಆಗಿರ್ಬೋದು, ಪೂಜಾ ಸಾಮಾನು ಆಗಿರ್ಬೋದು, ಸ್ನ್ಯಾಕ್ಸ್ ಆಗಿರ್ಬೋದು, ತಿಂಡಿ ಆಗಿರ್ಬೋದು, ಎಲ್ಲಾನು ಸಿಗ್ತದೆ ಗೈಸ್. ಯಾವುದು ಮಿಸ್ ಆಗಂಗಿಲ್ಲ. ಯಾಕಂತಂದ್ರೆ ಒಂದು ಲೈನ್ ಮೇಂಟೈನ್ ಮಾಡಿಬಿಟ್ಟಾರ ಅವ್ರು ಅಷ್ಟು ಚಲೋ. ಆ ಲೈನ್ದಾಗೆ ಬರ್ಕೊಂತ ಹೋದ್ರೆ ಎಲ್ಲ ಥರದನ್ನ ನಾವು ನೋಡ್ಕೊಂಡು ಬರ್ಬೋದು, ಯಾವುದು ಮಿಸ್ ಆಗಂಗಿಲ್ಲ. ಈ ಥರ ಬರೀ ರಾಧಾಕೃಷ್ಣನ ಬುಕ್ಸು, ಲೈಬ್ರರಿ ಎಲ್ಲ ಇದ್ದು ಅದ್ರಾಗ ನನಗರ ಭಾಳ ಅಂದ್ರೆ ಭಾಳ ಇಷ್ಟ ಆಯಿತು. ಬಟ್ ಯಾವುದು ತಗೋಪ್ಲೇ ಇರಲಿಲ್ಲ ನಾನು. ಸೊ ಅದಕ್ಕೆ ಏನು ತೊಗೊಂಡಿಲ್ಲ, ಬರೀ ನೋಡಿದೆ. ಯುವರಾಜನೇ ಏನೋ ತೊಗೊಂಡೆ. ಇದು ನೋಡ್ರಿ ಎಷ್ಟು ಬ್ಯೂಟಿಫುಲ್ ಐತಿ. ಇವು ಏನೇನು ಅವ ಬಟ್ ನನಗೆ ಗೊತ್ತಿಲ್ಲ. ಇವೆಲ್ಲ ರಾಧಾಕೃಷ್ಣ ಗೊಂಬೆಗಳು. ಆ್ಯಂಡ್ ಆ ಕಡೆ ಸ್ನ್ಯಾಕ್ಸ್ ಅದೆಲ್ಲ ಇತ್ತು. ಅದಾದ್ಮೇಲೆ ಸ್ವಲ್ಪ ಮುಂದೆ ಹೋದ್ರೆ ಅಲ್ಲೇ ಸ್ನ್ಯಾಕ್ಸು ಮತ್ತು ಸ್ವೀಟ್ಸ್ ಎಲ್ಲ ಇದ್ದಿದ್ದಿತ್ತು. ನಾನು ಭಾಳ ದಿನ ಆದ್ಮೇಲೆ ರಸಗುಲ್ಲ ತಿಂದಿರಲಿಲ್ಲ ಅಂತೇಳಿ ಒಂದು ತೊಗೊಂಡೆ. ಅದ್ರಾಗೆ ಬಂಪರ್ ಆಫರ್ ಅಂತ ಅಂದ್ಗೇಸಿಂದ ಪ್ರಸಾದನ ಕೊಟ್ಟರು. ಪ್ರಸಾದ ತಿಂದ್ಗೇಸಿಂದ ರಿಟರ್ನ್ ಬಂದೆ ನೋಡ್ರಿ ಗೈಸ್. ಬರೋ ಟೈಮಿಗೆ ಒಂದು ವೀಡಿಯೋ ಮಾಡಿದೆ. ನಾನು ವೀಡಿಯೋ ಮಾಡಕತ್ತಿದ್ದೆ, ಯುವರಾಜ್ ಬಂದು ನಿಂತನು. ಇಲ್ಲೋ ನಾನು ವೀಡಿಯೋ ಮಾಡಕತ್ತೀನಿ ಅಂತಂದ್ರೆ, ಹಾಂ ಇರಲಿ ನಾ ವೀಡಿಯೋದಾಗ ಬರ್ತೀನಿ ಅಂತಂದನು. ಅವ ಆ್ಯಕ್ಚುಲಿ ನಾನು ಅವ ಪ್ಯಾರಾಮೆಡಿಕಲ್ದು ಕ್ಲಾಸ್ಮೇಟ್. ಒಂದು ಟೈಮಿಗೆ ಕಾಲೇಜಾಗ ಇಷ್ಟು ಮೆರೆದೀವಿ ನಾವಿಬ್ಬರು ಅಂತಂದ್ರೆ ಬ ಬ ಹೇಳಂಗಿಲ್ಲ ಅದು.
ಇಲ್ಲ, ಇದು ದರ್ಶನ ಮುಗಿದ್ಮೇಲೆ ಇದು ಯಾವ್ದೋ ಓರಿಯನ್ ಮಾಲ್ಗ ನಡ್ಕೊಂಡು ಹೊಂಟಿದೇವೆ ನೋಡ್ರಿ ಗೈಸ್. ಯಾಕಂದ್ರೆ ಇಲ್ಲೇ ಡಿಸ್ಟೆನ್ಸ್ದಾಗ ಅದ ಅಂತ ಹೇಳಿ ಗೈಸ್. ಮತ್ತೆ ಎಲ್ಲಿ ಆಟೋ ಬುಕ್ ಮಾಡಿ ಆಟೋಗೆ ಮುನ್ನೂರು ನಾಲ್ಕುನೂರು ರೂಪಾಯಿ ಬಡಿಬೇಕು. ಇದೇ ನಮ್ಮ ಕಲಬುರ್ಗಿನ ಕಾಟಕ್ಕೆ ಇಟ್ಟೋದ್ರೆ ಏ ಬಯ್ಯ ಹದಿನೈದು ರೂಪಾಯಿ ತಗೋ, ಮೂವತ್ತು ರೂಪಾಯಿ ಕೊಡಂಗಿಲ್ಲ ಅಂತ ಜಗಳ ಆಡಕ್ಕೆ ಮೀಟ್ರ್ ಮೇಲೆ ಹೋತಾವ ಇಲ್ಲಿ.
ಎಂಟ್ರಿ ಆಗೇ ಬಿಡ್ತು ಓರಿಯನ್ ಮಾಲ್ ಒಳಗೆ. ಎಂಟ್ರಿ ಆಗ್ತಿದ್ದಂಗೆ ನಾನು ಓಡೋಗಿದ್ದು ವಾಶ್ರೂಮ್ಗೆ. ವಾಶ್ರೂಮ್ದಾಗ ಹೋಗಿ ನೋಡ್ತೀನಿ, ಅಲ್ಲಲ್ಲ ಏಸು ಮಂದಿ ರೀ ಯಪ್ಪ, ಕಲರ್ ಕಲರ್ which colour ಅಂತ ಅಂದ್ಗೇಸಿಂದ ಕಲರ್ಗಳು ಆರಿಸ್ಕೊಳ್ಳೋಕೆ ಆಗಲಾಗಿದ್ದು. ಅಷ್ಟು ದಾಂಡ್ಯ ಆಡೋರು ವೆರೈಟಿ ವೆರೈಟಿಯಾಗಿ ಗೀಸಿಂದ ರೆಡಿಯಾಗಿ ಬಂದಿದ್ರು. ಭಾಳ ಖುಷಿ ಆಯ್ತು ಅವ್ರಿಗೆ ನೋಡಿ ಗೀಸಿಂದ. ಆ್ಯಂಡ್ ನಂದು ಒಂದು ಕ್ಲಿಪ್ ಇರಲಿ ಅಂತೇಳಿ ಗೀಸಿದ್ದು ವಾಶ್ರೂಮ್ದಾಗ ಫೋಟೋನ ತೆಕ್ಕೊಂಡೆ. ಇದೇನಂತ ನೋಡತ್ತೀರಿ, ಚಿತ್ರ ವಿಚಿತ್ರ. ಇದ್ರದ್ದೊಂದು ಆಲ್ರೆಡಿ ಒಂದು ಕ್ಲಿಪ್ ಹಾಕಿನಲ್ರಿ ನಾನು. ಕಾಂತಾರ ಟೂ ಮೂವಿದು ಪ್ರಮೋಷನ್ ನಡೆದಿತ್ತು. ಅಲ್ಲಿ ಇನ್ನೊಂದೇನೋ ಮ್ಯಾಜಿಕ್ ಇತ್ತು. ಹಿಂಗೆ ನಮ್ಮ ಹ್ಯಾಂಡ್ ಇಟ್ಟ ತಕ್ಷಣ ಶೆಟ್ಟಿ ಸರ್ ಅವ್ರದ್ದು ಓ ಅಂತಂದು ಗೀಸಿಂದ ಫೇಸ್ ಬರ್ತದೆ. ಅದ್ರಲ್ಲಿ ಭಾಳ ಭಯಾನಕವಾಗಿ ಅಂಜಿಬಿಟ್ಟೆ ನಾರ. ಇತ್ತೀಚೆಗೆ ಯಾಕೋ ಬಕ್ಕಳು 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 ಅಂಜಲತ್ತೀನಿ. ಅದು ಮುಗಿಸ್ಕೊಂಡು ಹೊರಗೆ ಹೋದ್ವಿ. ಅಲ್ಲಿ ದಾಂಡೆ ಆಲ್ರೆಡಿ ನಡೆದಿತ್ತು ಮ್ಯೂಸಿಕ್ ಡಿಚ್ಚಿಕ್ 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 ಅಂತೇಳಿ ಗೀಸಿಂದ. ನಾನು ಅಲ್ಲಿ ಹೊರಗೆ ಒಂದೆರಡು ಸ್ಟೆಪ್ ಹಾಕಿದೆ. ಸ್ಟೆಪ್ ಹಾಕಿದ ತಕ್ಷಣ ನಮಗೆ ಟೈಮ್ ಆಗಕತ್ತಿತ್ತು ಅಂತಂದು ಗೀಸಿಂದ ಅಲ್ಲಿಂದ ಹೊಂಟೆ ಬಿಟ್ಟು ನೋಡ್ರಿ. ಅಲ್ಲಿಂದ ಯುವರಾಜ್ ಅವ್ರದ್ದು ದೋಸ್ತ್ ಅವ್ರದ್ದು ಅಲ್ಲಿ ಮನೆ ಏನೋ ರೂಮ್ ಇತ್ತು. ಅಲ್ಲಿ ಹೋಗಿ ಗೀಸಿಂದ ನಮ್ಮ ಲಗೇಜ್ ಇಟ್ಟಿದೆ. ಆ ಲಗೇಜ್ನ ತೊಗೊಂಡು ರಿಟರ್ನ್ ಬರೋ ಟೈಮಿಗೆ ಹಶ್ವಾಗ್ಯದ ಅಂತಂದೆ ನಾನು. ಆಲ್ರೆಡಿ ಸಂಜೆ ಊಟ ಮಾಡಿದ್ವಿ ನಾವು, ಅಂದ್ರೆ ನನ್ನ ಹೊಟ್ಟೆ ಯಾಕೋ ಕೇಳಲಾಗಿತ್ತು. ಅಲ್ಲಿ ಜ್ಯೂಸ್ ಕುಡಿಸಿದ್ನು, ಫ್ರೂಟ್ ಜ್ಯೂಸು ಯುವರಾಜ್ ಕುಡ್ಸಿ ಗೇಸಿಂದ ನಾವು ನಮ್ಮ ಬಸ್ಸಿಗೆ ಹತ್ತಿ ಸೀದಾ ನಮ್ಮ ಊರಿಗೆ ಬಂದ್ವಿ ನೋಡ್ರಿ ಗೈಸ್. ಓಕೆ, ಟಾಟಾ, ಬಾಯ್.